Hi friends, welcome to unboxing Kannada. ನಾವು ಪ್ರತಿಯೋರ್ವರು ನಮ್ಮ ವೆಹಿಕಲ್ಗೆ, ಅಂದ್ರೆ ನಮ್ಮ ಕಾರ್ ಆಗಿರ್ಬೋದು, ಬೈಕ್ ಆಗಿರ್ಬೋದು, ಯಾವುದೇ ವೆಹಿಕಲ್ಗೆ ಪ್ರತಿ ವರ್ಷ ವರ್ಷ ಇನ್ಶೂರೆನ್ಸ್ ಅನ್ನ ಪ್ರೀಮಿಯಂ ಅನ್ನ ಕಟ್ತೀವಿ. ಯಾಕಾಗಿ ಪ್ರೀಮಿಯಂ ಕಟ್ಟಬೇಕು? ಆ ಒಂದು ಇನ್ಶೂರೆನ್ಸ್ ಕಟ್ಟುವುದರಿಂದ ನಮ್ಗೇನ್ ಲಾಭ ಇದೆ? ಹೆಚ್ಚಿನವರಿಗೆ ತಿಳಿದಿರತ್ತೆ, ಆದ್ರೆ ಇನ್ನೂ ಹಲವರಿಗೆ ಅದೊಂಥರ ಅಸಡ್ಡೆ, ಆಲಸ್ಯದಿಂದ ಕಟ್ಟೋದನ್ನೇ ಬಿಟ್ಬಿಡ್ತಾರೆ. ಕೆಲವರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಪೊಲೀಸ್ನವರಿಗೆ ಹೆದರಿ ಇನ್ಶೂರೆನ್ಸ್ ಕಟ್ಟುವಂಥದ್ದು, ಪೊಲೀಸ್ನವರು ಸಿಕ್ಕಿದ್ರೆ ಅಲ್ಲಿ ಐನೂರು ರೂಪಾಯಿ ಫೈನ್ ಹಾಕ್ತಾರೆ ಅಂತ ಹೇಳುವಂಥ ವಿಚಾರದಲ್ಲಿ ಸುಮ್ಮನೆ ಥರ್ಡ್ ಪಾರ್ಟಿ ಇನ್ಶೂರೆನ್ಸ್ ತಗೊಳ್ಳುವಂಥದ್ದು, ಇದೆಲ್ಲ ವೇಸ್ಟ್. ನಾನು ಒಂದೆರಡು ವಿಚಾರಗಳನ್ನ ಹೇಳ್ತಾ ಒಂದು ಎಕ್ಸಾಂಪಲ್ ಕೂಡ ಕೊಡ್ತೀನಿ. ನನ್ನ ವೆಹಿಕಲ್ ಅನ್ನೇ ಇಟ್ಕೊಂಡು ನಾನು ಎಕ್ಸಾಂಪಲ್ ಕೊಡ್ತೀನಿ. ಜೊತೆಗೆ ನಾವು ಸಣ್ಣ ಪುಟ್ಟ ವಿಚಾರಕ್ಕೆ ಇನ್ಶೂರೆನ್ಸ್ ಕ್ಲೈಮ್ ಮಾಡಿದ್ರೆ ಏನ್ ಲಾಸ್ ಅಂತ ಹೇಳೋದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವೇನಾದ್ರೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ರೆ ಪೇಜನ್ನ ಫಾಲೋ ಮಾಡ್ಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸಿಂಪಲ್ ಆಗಿ ಸ್ಟಾರ್ಟಿಂಗ್ ಇಂದ ನಾನು ಹೇಳ್ತಾ ಹೋಗ್ತೀನಿ. ನನ್ನ ಕಾರು ಟೊಯೋಟಾ ಗ್ಲಾನ್ಸಾ, ನಾನು ಎರಡು ಸಾವಿರದ ಇಪ್ಪತ್ತ ಮೂರು ಏಪ್ರಿಲ್ ಅಲ್ಲಿ ತಗೊಂಡಿರುವಂತಹ ಕಾರು. ಎರಡು ವರ್ಷ ಆಗ್ತಾ ಬಂತು, ಇನ್ನೂ ಒಂದು ತಿಂಗಳು ಬಾಕಿ ಇದೆ, ಒಂದು ಹದಿನೈದು ದಿನ ಬಾಕಿ ಇದೆ ಗಾಡಿ ತಗೊಂಡು, ಅಂದ್ರೆ ಪರ್ಚೇಸ್ ಮಾಡಿ. ಆದ್ರೆ ನಾನು ಕಂಪನಿಯಿಂದ ಇನ್ಶೂರೆನ್ಸ್ ಹೊಸದಾಗಿ ಬರ್ಬೇಕಂತ ಹೇಳಿದ್ರೆ ಮೂರು ವರ್ಷ ಥರ್ಡ್ ಪಾರ್ಟಿ ಇನ್ಶೂರೆನ್ಸ್ ಮತ್ತು ಒಂದು ವರ್ಷಕ್ಕೆ ಫಸ್ಟ್ ಪಾರ್ಟಿ ಬರುತ್ತೆ. ಸೆಕೆಂಡ್ ಸೆಕೆಂಡ್ ಇಯರ್ಗೆ ಆಗ್ಬೇಕಂತ ಹೇಳಿದ್ರೆ ನಾನು ಅದನ್ನ ರಿನ್ಯೂವಲ್ ಮಾಡಬೇಕು. ನಾನು ಫಸ್ಟ್ ಪಾರ್ಟಿನೇ, ಅಂದ್ರೆ ಬಂಪರ್ ಟು ಬಂಪರ್ ಏನು ನಿಮಗೆ ಅದರಲ್ಲಿ ಏನೆಲ್ಲ ಆಪ್ಷನ್ಸ್ ಇರುತ್ತೆ ಎಲ್ಲ ಆಪ್ಷನ್ ಅನ್ನ ಯೂಸ್ ಮಾಡಿಕೊಂಡು ಎಲ್ಲ ಆ್ಯಡನ್ಸ್ ಅನ್ನ ಸೆಟ್ ಮಾಡಿಕೊಂಡು ನಾನು ಇನ್ಶೂರೆನ್ಸ್ ತಗೊಂಡೆ. ಅಂದ್ರೆ ಹನ್ನೆರಡು ಸಾವಿರದ ಏಳ್ನೂರು ರೂಪಾಯಿ ಆ ರೇಂಜಲ್ಲಿ ಏನೋ ಬಂದ್ಬಿಡ್ತು. ಫಸ್ಟ್ ಅಂದ್ರೆ ಕ್ಲೈಮ್ ಮಾಡಿರ್ಲಿಲ್ಲ ನಾನು, ಫಸ್ಟ್ ವರ್ಷದಲ್ಲಿ ಏನೋ ಕ್ಲೈಮ್ ಮಾಡಿರ್ಲಿಲ್ಲ. ಸೆಕೆಂಡ್ ವರ್ಷದಲ್ಲಿ ಏನ್ ಮಾಡಿದೆ ಅಂದ್ರೆ ಸ್ವಲ್ಪ ಸ್ಕ್ರಾಚ್ ಆಗಿತ್ತು ನನ್ನ ಗಾಡಿದು ಬಂಪರ್, ಫ್ರಂಟ್ ಬಂಪರ್ ಅಲ್ಲಿ ಸ್ವಲ್ಪ ಸ್ಕ್ರಾಚ್ ಇತ್ತು, ಹೆಡ್ಲೈಟ್ ಅಲ್ಲಿ ಸ್ಕ್ರಾಚ್ ಇತ್ತು. ಅದೆಲ್ಲ ರೆಡಿ ಮಾಡ್ಸೋಣ ಅಂತ ತಿಳ್ಕೊಂಡು ಶೋರೂಮ್ ಅಲ್ಲಿ ಇನ್ಶೂರೆನ್ಸ್ ಕ್ಲೈಮ್ ಮಾಡಿಸಿದೆ. ಕ್ಲೈಮ್ ಮಾಡಿಸಿದಾಗ ನನಗೆ ಸುಮಾರು ಹತ್ತು ಸಾವಿರ ರೂಪಾಯಿಯಷ್ಟು ಬಿಲ್ ಆಗಿತ್ತು, ಒಂದೂವರೆ ಸಾವಿರ ರೂಪಾಯಿಯಷ್ಟು ಕೈಯಿಂದ ಕಟ್ಟಲಿಕ್ಕೆ ಬಂದ್ಬಿಡ್ತು. ಪೇಪರ್ ಚಾರ್ಜ್ ಅಂದ್ರೆ ಪ್ರೊಸೆಸಿಂಗ್ ಚಾರ್ಜ್ ಅಂತ ಹೇಳುವಂಥದ್ದು ನಾರ್ಮಲ್ ಆಗಿ ಎಲ್ಲ ಕಂಪನಿಯಲ್ಲೂ ಇದೇ ಇರುತ್ತೆ. ನಾನು ಹಾಗೆ ಇದು ಮಾಡಿದೆ. ಬಟ್ ನಾನು ರಾಯಲ್ ಸುಂದರಮಲ್ಲಿ ಇನ್ಶೂರೆನ್ಸ್ ಕಟ್ಟಿರುವಂಥದ್ದು. ಈ ರೀತಿ ಇರ್ಬೇಕಂತ ಹೇಳಿದ್ರೆ ನನಗೆ ಏನೋ ಈ ವರ್ಷ ಈ ತಿಂಗಳು ಅಂದ್ರೆ ಮಾರ್ಚ್ ತಿಂಗಳಲ್ಲಿ ಇನ್ಶೂರೆನ್ಸ್ ರಿನ್ಯೂವಲ್ಗೆ ಟೈಮ್ ಆಯಿತು. ಏಪ್ರಿಲ್ ಅಲ್ಲಿ ಗಾಡಿ ತಗೊಂಡ್ರು ಮಾರ್ಚ್ ಇಯರ್ ಎಂಡ್ ಟೈಮಲ್ಲಿ ಅದಕ್ಕೆ ಇನ್ಶೂರೆನ್ಸ್ ಅವರು ಇದು ಮಾಡಿದ್ರು. ನಂದು ಮತ್ತೆ ಲೋನ್ ಸ್ವಲ್ಪ ಲೇಟ್ ಆದ ಕಾರಣ ಒಂದು ಹದಿನೈದು ದಿನ ಗಾಡಿ ಡಿಲೇ ಆಗಿತ್ತು. ಇದೆಲ್ಲ ಆದ್ಮೇಲೆ ನಾನು ಈ ತಿಂಗಳಲ್ಲಿ ಇನ್ಶೂರೆನ್ಸ್ ರಿನ್ಯೂವಲ್ ಮಾಡಬೇಕಿತ್ತು. ರಿನ್ಯೂವಲ್ಗೆ ಅಂತ ಹೇಳಿ ಅಪ್ಲೈ ಮಾಡಿದಾಗ ನನಗೆ ಒಂಥರ ಶಾಕ್ ಆದಾಗಾಯಿತು. ಕಳೆದ ವರ್ಷ ನಾನು ಇನ್ಶೂರೆನ್ಸ್ ಕಟ್ಟಿರುವಂಥದ್ದು ಹನ್ನೆರಡು ಸಾವಿರದ ಏಳ್ನೂರು ರೂಪಾಯಿ ಅಷ್ಟು. ಆದರೆ ಈ ವರ್ಷ ಅದೇ ಇನ್ಶೂರೆನ್ಸ್ ಕಟ್ಟಬೇಕು ಅಂತ ಹೇಳಿದ್ರೆ ಹತ್ತೊಂಬತ್ತು ಸಾವಿರ ಚೇಂಜ್ ಆಗಿತ್ತು. ಯಾಕಾಗಿ ಇಷ್ಟು ಹೋಯಿತು ಅಂತ ಹೇಳುವಂತಹ ತುಂಬಾ ಶಾಕ್ ಆದಾಗಾಯಿತು. ಆದ್ರೂ ನಾನು ಲೆಕ್ಕಾಚಾರ ಹಾಕೊಂಡೆ. ರಾಯಲ್ ಸುಂದರಮಲ್ಲಿ ನನ್ನ ಫ್ರೆಂಡ್ ಒಬ್ರು ಇದ್ರು, ಅವರಲ್ಲಿ ಕೇಳಿ ತಿಳ್ಕೊಂಡಾಗ ಅವರೊಂದು ಮಾತು ಹೇಳಿದ್ರು, ಯಾವುದೇ ಕಾರಣಕ್ಕೂ ಹತ್ತಿಪ್ಪತ್ತು ಸಾವಿರ ರೂಪಾಯಲ್ಲಿ ಮುಗಿಯುವಂತಹ ಸಣ್ಣ ಪುಟ್ಟ ಕೆಲಸಗಳೇನಾದ್ರು ಈ ಅಂದ್ರೆ ಹತ್ತು ಸಾವಿರದೆಲ್ಲ ಕೆಲವೊಂದು ಕೆಲಸಗಳು ಮುಗಿಯುತ್ತೆ, ಸ್ಕ್ರಾಚ್ ಬೀಳುವಂಥದ್ದು, ಸ್ಕ್ರಾಚ್ ಅನ್ನು ನಾವು ಕ್ಲೈಮಿಂಗ್ ಇಡುವಂಥದ್ದು, ಅದೆಲ್ಲ ಕೆಲಸ ಮಾಡಿಸಿದ್ರೆ ವೇಸ್ಟ್ ಆಗುತ್ತೆ ಅಂತ ಹೇಳುವಂಥದ್ದು. ಅವರು ಇನ್ಶೂರೆನ್ಸ್ ಕಂಪನಿಯ ಪರವಾಗಿ ನಿಂತು ಹೇಳಿದ್ದಲ್ಲ, ನನ್ನ ಪರವಾಗಿ ನಿಂತು ಹೇಳಿದ್ದು. ಯಾಕಂತ ನಾನು ಹೇಳ್ತೀನಿ ಕೇಳಿ. ಅದರಲ್ಲಿ ಎನ್ ಸಿ ಬಿ ಅಂತ ಹೇಳಿ ಬರುತ್ತೆ, ನೋ ಕ್ಲೈಮ್ ಬೋನಸ್ ಅಂತ ಹೇಳುವಂಥದ್ದು. ನಾವೇನಾದ್ರೂ ಕ್ಲೈಮ್ ಮಾಡದೇ ಇದ್ರೆ ನಮಗೆ ಇಪ್ಪತ್ತು ಪರ್ಸೆಂಟ್ ವರೆಗೆ ನಮಗೆ ಅದರಲ್ಲಿ ಡಿಸ್ಕೌಂಟ್ ಬರುವಂಥದ್ದು.
ಆ ಡಿಸ್ಕೌಂಟನ್ನು ನಾನು ಈ ಸಲ ಕಳ್ಕೊಂಡೆ. ಈ ಸಲ ನನಗೆ ಡಿಸ್ಕೌಂಟೇ ಇಲ್ಲ. ಅಂದರೆ ನನ್ನ ಪ್ರೀಮಿಯಂ ಜಾಸ್ತಿ ಆಯಿತು, ಕಾಸ್ಟ್ ಜಾಸ್ತಿ ಆಯಿತು. ನನಗೆ ಏನು ಹನ್ನೆರಡು ಸಾವಿರದ ಏಳ್ನೂರು ರೂಪಾಯಿ ಇತ್ತು, ಈ ಸಲ ಬರ್ಬೇಕಂದ್ರೆ ಹತ್ತೊಂಬತ್ತು ಸಾವಿರ ಚೇಂಜ್ ಆಯಿತು. ಯಾಕೆ ಅಂತ ಹೇಳ್ತೀನಿ, ನಾವು ಎಲ್ಲೋ ಒಂದ್ಸಲ ನಾನು ಅಲ್ಲಿ ಕ್ಲೈಮ್ ಮಾಡಿಸಿದೆ. ಕ್ಲೈಮ್ ಮಾಡಿಸಿರುವಂಥದ್ದು ಸುಮಾರು ಒಂದೂವರೆ ಸಾವಿರ ರೂಪಾಯಿ ಮಾತ್ರ ನಾನು ಕಟ್ಟಿರುವಂಥದ್ದು. ಹತ್ತು ಸಾವಿರ ಕ್ಲೈಮು, ಎಂಟೂವರೆ ಸಾವಿರ ರೂಪಾಯಿಯನ್ನು ಇನ್ಶೂರೆನ್ಸ್ ಕಂ ಕಂಪನಿಯವರು ಕಟ್ತಾರೆ ಅಂತ ನಾನು ಅನ್ಕೊಳ್ಳಿ, ಎಕ್ಸಾಂಪಲ್ ಹೇಳುವಂಥದ್ದು. ನಾನು ಏನಾದರೂ ಕಳೆದ ಸಲ ಕ್ಲೈಮ್ ಮಾಡಿಸದೇ ಇರ್ತಿದ್ರೆ ಇನ್ಶೂರೆನ್ಸ್ ನನ್ನ ವೆಹಿಕಲ್ ಹಿಸ್ಟ್ರಿಯಲ್ಲಿ ಕೂಡ ಏನು ಕ್ಲೈಮ್ ಮಾಡಿರುವಂಥ ವಿಚಾರಣೆ ಬರ್ತಾ ಇರಲಿಲ್ಲ. ಒಂದು ಮೈನಸ್ ಅದು. ಎರಡನೇ ಮೈನಸ್ ಅಂತ ಹೇಳಿದ್ರೆ ನನಗೆ ಎನ್ ಸಿ ಬಿ ಸಿಕ್ಕಿಲ್ಲ, ಅದು ಪ್ರೀಮಿಯಂ ಜಾಸ್ತಿ ಕಟ್ಟುವಂಥ ಅವಶ್ಯಕತೆ ಬಂತು. ನಂದು ಸಣ್ಣ ಗಾಡಿ ಆದ ಕಾರಣ ಓಕೆ. ಅದೇ ಇವಾಗ ಇನೋವಾ, ಫಾರ್ಚುನರ್, ಇಲ್ಲಾಂದ್ರೆ X V seven double O, ಇಲ್ಲಾಂದ್ರೆ ಬೇರೆ ಬೇರೆ ವೆಹಿಕಲ್ ಒಂದು ಮೂವತ್ತು ಲಕ್ಷ, ಇಪ್ಪತ್ತೈದು ಲಕ್ಷ, ಮೂವತ್ತು ಲಕ್ಷ ರೂಪಾಯಿಯ ಕಾರನ್ನೆಲ್ಲ ಹತ್ತಿಪ್ಪತ್ತು ಸಾವಿರ ರೂಪಾಯಿಯ ಇನ್ಶೂರೆನ್ಸ್ ನಾವು ಕ್ಲೈಮ್ ಮಾಡಿಸೋದು ವೇಸ್ಟ್ ಅಂತ ನನ್ನ ಲೆಕ್ಕಾಚಾರ. ನಿಮ್ಮ ಲೆಕ್ಕಾಚಾರ ಹೇಗೆ ಅಂತ ನನ್ಗೆ ಗೊತ್ತಿಲ್ಲ. ಆದ್ರೆ ನಾನು ಹೇಳುವಂಥದ್ದು, ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ನೀವು ಇನ್ಶೂರೆನ್ಸ್ ಅನ್ನ ಕ್ಲೈಮ್ ಮಾಡ್ಸೋಕೆ ಹೋಗಬೇಡಿ. ಹೋದ್ರು ನಿಮ್ಮ ಎನ್ ಸಿ ಬಿ ಕ್ಯಾನ್ಸಲ್ ಆಗಿ, ಅಂದ್ರೆ ಒಂದು ವರ್ಷದಲ್ಲಿ ಒಂದ್ಸಲ ಕ್ಲೈಮ್ ಮಾಡಿಸುವಾಗ, ಅದೇ ನೀವು ಎರಡು ಸಲ ಕ್ಲೈಮ್ ಮಾಡಿಸಿದ್ರೆ ಓಕೆ, ಪ್ರಾಬ್ಲಮ್ ಏನಿಲ್ಲ. ಈಗ ನಾನು ಏನ್ ಮಾಡಿದೆ ಅಂದ್ರೆ, ನನಗೆ ಎರಡನೇ ಸಲ ಕ್ಲೈಮ್ ಮಾಡಿಸೋಣ ಅಂತ ಪ್ಲಾನ್ ಆಯ್ತು. ಯಾಕಂದ್ರೆ ನಂದು ಸಣ್ಣ ಪುಟ್ಟ ಸ್ಕ್ರಾಚ್ ಎಲ್ಲ ಇತ್ತು, ಲೆಫ್ಟ್ ಸೈಡಲ್ಲಿ ಅಲ್ಲ ರೈಟ್ ಸೈಡಲ್ಲಿ ಸ್ವಲ್ಪ ಸ್ಕ್ರಾಚ್ ಇತ್ತು, ಇಡೋಣ ಅಂತ ಪ್ಲಾನ್ ಮಾಡಿದೆ. ಬಟ್ ಬೇಡ, ಇಟ್ಟರೆ ವಾಪಸ್ ಅಲ್ಲಿ ಗಾಡಿ ಇಡ್ಬೇಕಾಗತ್ತೆ ಅಂತ ಅಂತ ಪ್ಲಾನ್ ಎಲ್ಲ ಮಾಡ್ತಾ ಇರ್ಬೇಕಾದ್ರೆ ಮೊನ್ನೆ ಗಾಡಿ ಇನ್ನೊಂದ್ಸಲ ಟಚ್ ಆಗೋಯ್ತು. ಆ ಗಾಡಿ ಟಚ್ ಆದ ಬಗ್ಗೆ ಇನ್ನೊಂದ್ಸಲ ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಗಾಡಿ ಕೆಲಸ ಆಗ್ತಾ ಇದೆ, ಬರ್ತಾ ಇದೆ, ಬಂದ ಕೂಡಲೇ ನಾನು ಅದನ್ನು ಸಪ್ರೇಟ್ ಆಗಿ ನಿಮಗೆ ತಿಳಿಸುವಂತ ತಿಳಿಸ್ತೀನಿ ನಾನು. ಯಾವ ರೀತಿ ಆಕ್ಸಿಡೆಂಟ್ ಆಯಿತು, ಏನೆಲ್ಲ ಆಯಿತು ಹೇಳೋದನ್ನೆಲ್ಲ, ಎಷ್ಟು ಬಿಲ್ ಆಯಿತು ಎಲ್ಲ ನಾನು ನಿಮಗೆ ಅಪ್ಡೇಟ್ ಕೊಡ್ತೀನಿ. ನಾನು ಈ ಒಂದು ವಿಚಾರವನ್ನು ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ನೀವು ಯಾವುದೇ ಕಾರಣಕ್ಕೂ ಇನ್ಶೂರೆನ್ಸ್ ಸಣ್ಣ ಪುಟ್ಟ ವಿಚಾರಕ್ಕೆ ಇನ್ಶೂರೆನ್ಸ್ ಅನ್ನು ಕ್ಲೈಮ್ ಮಾಡ್ಲಿಕ್ಕೆ ಹೋಗಬೇಡಿ. ನಾನು ಮಾಡಿರುವಂಥ ತಪ್ಪನ್ನು ನೀವು ಮಾಡಬೇಡಿ. ನಾನು ಆಲ್ರೆಡಿ ತಪ್ಪು ಮಾಡಿ ಆಗಿದೆ. ಸಣ್ಣ ವಿಚಾರಕ್ಕೆ ಸ್ಕ್ರ್ಯಾಚ್ ಅದು ಎಲ್ಲಾದ್ರೂ ನಾವು ಅದನ್ನ ಔಟ್ಸೈಡ್ ಮಾಡಿಸಿದ್ರೆ ಒಂದು ಒಂದ್ ಎರಡು ಸಾವಿರ ರೂಪಾಯಲ್ಲಿ ಮುಗಿಯುವಂಥದ್ದು. ಆದ್ರೂ ನಾನು ಇನ್ಶೂರೆನ್ಸ್ ಇದೆಯಲ್ಲ, ಇನ್ಶೂರೆನ್ಸ್ ಒಂದೂವರೆ ಸಾವಿರ ರೂಪಾಯಲ್ಲಿ ಮುಗಿಯುತ್ತಲ್ಲ ಅಂತ ಹೇಳುವಂಥ ವಿಚಾರವನ್ನು ಇಟ್ಕೊಂಡು ಆ ರೀತಿ ಕ್ಯಾಲ್ಕುಲೇಷನ್ ಮಾಡ್ಕೊಂಡು ಹೋಗಿ ಶೋರೂಮಲ್ಲಿ ಇಟ್ಟೆ. ಬಟ್ ನನಗೆ ಈ ಸೆಕೆಂಡ್ ಇಯರ್ ಅಂದ್ರೆ ಆ ಒಂದು ವರ್ಷ ಕಳೆದು ಮುಂದಿನ ವರ್ಷ ನಾವು ಇನ್ಶೂರೆನ್ಸ್ ಕಟ್ಟುವಂತ ಸಂದರ್ಭದಲ್ಲಿ ಅದರ ವ್ಯಾಲ್ಯೂ ಗೊತ್ತಾಯಿತು. ಅದರ ವ್ಯಾಲ್ಯೂ ಗೊತ್ತಾಗಿರೋದೇ ಈ ಸಂದರ್ಭದಲ್ಲಿ. ಯಾಕಂದ್ರೆ ನನಗೆ ಎನ್ ಸಿ ಬಿ ಇರಲಿಲ್ಲ, ಸುಮಾರು ಆರು ಸಾವಿರ ರೂಪಾಯಿಯಷ್ಟು ಎಕ್ಸ್ಟ್ರಾ ಕಟ್ಟುವಂತಹ ಅವಶ್ಯಕತೆ ಬಂದ್ಬಿಟ್ಟು, ಐದೂವರೆ ಸಾವಿರ ಆರು ಸಾವಿರ ರೂಪಾಯಿಯಷ್ಟು ಎಕ್ಸ್ಟ್ರಾ ಕಟ್ಟುವಂತ ಅವಶ್ಯಕತೆ. ಅದೇ ನಾನು ಎಲ್ಲಾದ್ರೂ ಇನ್ ಕ್ಲೈಮ್ ಮಾಡಿಸದೇ ಇರ್ತಿದ್ರೆ ಅದಕ್ಕಿಂತನೂ ಸ್ವಲ್ಪ ಕಡಿಮೆ ಬರ್ತಿತ್ತು ಏನೋ ಪ್ರೀಮಿಯಮ್. ನೀವು ನಾನು ಮಾಡಿರುವಂಥ ತಪ್ಪನ್ನು ನೀವು ಮಾಡಬೇಡಿ, ಒಂದು ವಿಚಾರ. ಇನ್ನು ಎರಡನೇ ವಿಚಾರ ಅಂತ ಹೇಳಿದ್ರೆ, ಕೆಲವರು ಹೇಳ್ತಾರೆ ಇನ್ಶೂರೆನ್ಸ್ ಅಂತ ಹೇಳುವಂಥದ್ದು ಥರ್ಡ್ ಪಾರ್ಟಿ ಸಾಕು, ನಮ್ಗೇನು ಅಗತ್ಯ ಇಲ್ಲ ಅಂತ ಹೇಳುವಂಥದ್ದು. ನಾನು ಹೇಳುವಂಥದ್ದು ಇಷ್ಟೇ, ಬಂಪರ್ ಟು ಬಂಪರ್ ಮಾಡ್ಲಿಕ್ಕೆ ಏನಾದರೂ ಆಪ್ಷನ್ ಇದ್ರೆ ನಿಮ್ಮ ವೆಹಿಕಲ್ಗೆ, ನಿಮ್ಮ ಕಾರಿಗಾಗಿರ್ಬೋದು, ಬೈಕಿಗಾಗಿರ್ಬೋದು, ದ್ವಿಚಕ್ರ ವಾಹನ ಸ್ಕೂಟಿಗಾಗಿರ್ಬೋದು, ಯಾವುದಕ್ಕೆ ಆದರೂ ಬಂಪರ್ ಟು ಬಂಪರ್ ಮಾಡುವಂಥ ಅವಶ್ಯಕತೆ ಏನು ಅಂದ್ರೆ ಆ ಮಾಡ್ಲಿಕ್ಕೆ ಸಾಧ್ಯ ಆಗೋದಿದ್ರೆ, ಕೆಲವೊಂದು ವೆಹಿಕಲ್ಗೆ ಕಂಪನಿಯವರು ಒಪ್ಪೋದಿಲ್ಲ ಅಂತ ಎಲ್ಲಾದ್ರೂ ಆಪರ್ಚುನಿಟಿ ಇದ್ರೆ, ಅಂದ್ರೆ ಆಪ್ಷನ್ಸ್ ಇದ್ರೆ ನೀವು ಹಂಡ್ರೆಡ್ ಪರ್ಸೆಂಟ್ ಬಂಪರ್ ಟು ಬಂಪರೇ ಮಾಡಿಸಿ. ಒಂದು ಎರಡು ಸಾವಿರನ ಮೂರು ಸಾವಿರನ ತಪ್ಪಿದ್ರೆ ಒಂದು ಐದು ಸಾವಿರ ರೂಪಾಯಿ ನಾರ್ಮಲ್ ಫಸ್ಟ್ ಪಾರ್ಟಿಗಿಂತ ಒಂದು ಐದು ಸಾವಿರ ರೂಪಾಯಿ ಜಾಸ್ತಿ ಹೋಗ್ಬೋದು. ಹೋದ್ರೂ ಪರವಾಗಿಲ್ಲ, ಆ ನಂತರ ನೀವು ಅಲೆದಾಡುವಂತಹ ಅವಶ್ಯಕತೆ ಬರೋದಿಲ್ಲ. ಗಾಡಿ ಏನಾದರೂ ಟಚ್ ಆಯ್ತು ಅಂತ ಅನ್ಕೊಂಡ್ರು ಸಣ್ಣ ಒಂದು ಎರಡು ಮೂರು ಸಾವಿರ ರೂಪಾಯಿ ಒಳಗಡೆ ನಿಮ್ಮ ಎಲ್ಲ ಗಾಡಿದು ಕ್ಲಿಯರ್ ಆಗುತ್ತೆ. ನನ್ನದೇ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಈ ಹಿಂದೆ ನಮ್ಮ ಗಾಡಿ ಒಂದು Dzire car bumper to bumper insurance ಇತ್ತು. ಗಾಡಿ ಹೋಗಿ ಪಲ್ಟಿ ಆಯಿತು. ಪಲ್ಟಿ ಆದ ಕಾರಣ ಪ್ಯಾಸೆಂಜರ್ಗೆ ಏನು ಆಗಿರಲಿಲ್ಲ. ಟೂರಿಸ್ಟ್ ಕಾರ್ ಇದ್ದಿದ್ದು, ಮೂವರಿದ್ರು ಕಾರಲ್ಲಿ, ಏನಾಗಿರಲಿಲ್ಲ. ಗಾಡಿ ಅಂತೂ ಫುಲ್ ಟಾಪ್ ಹೋಗಿತ್ತು, ರೈಟ್ ಸೈಡ್ ಹೋಗಿತ್ತು. ಗಾಡಿ ಪಲ್ಟಿ ಆದ ಗಾಡಿನ ಎತ್ತಬೇಕಂತ ಹೇಳಿದ್ರೆ ಇನ್ನೊಂದು ಸೈಡ್ ಕೂಡ, ಅಂದ್ರೆ ಮೂರು ಸೈಡ್ ಕೂಡ ಡ್ಯಾಮೇಜ್ ಆಗಿತ್ತು. ಎಲ್ಲ ರೆಡಿಯಾಗಿ ಬಂತು. ರೆಡಿಯಾಗಿ ಬಂದ್ರೂ ನಮಗೆ ಟೋಟಲ್ ಕಟ್ಟಲಿಕ್ಕೆ ಬಂದಿರುವಂಥದ್ದು ಏಳು ಸಾವಿರ ಎಂಟು ಸಾವಿರ ರೂಪಾಯಿನೋ ಕಟ್ಟಲಿಕ್ಕೆ ಬಂದಿರುವಂಥದ್ದು. ಉಳಿದದ್ದೆಲ್ಲ ಕಂಪನಿಯವರೇ ಕೊಟ್ಟಿದ್ರು. ಸುಮಾರು ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಬಿಲ್ ಆಗಿತ್ತು. ಇನ್ಶೂರೆನ್ಸ್ ಇದ್ದ ಕಾರಣ ಅದೊಂದು ಬಂಪರ್ ಟು ಬಂಪರ್ ಇದ್ದ ಕಾರಣ ಅದೊಂದು ಬೆನಿಫಿಟ್ ಆಯಿತು. ಅದೇ ಎಲ್ಲಾದರೂ ಫಸ್ಟ್ ಪಾರ್ಟಿ ಇರ್ತಿದ್ರೆ ಸುಮಾರು ಒಂದು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟೇಜ್ ನಮಗೆ ಸಿಗುತ್ತೆ. ಅದೇ ಒಂದು ಲಕ್ಷದ ಎಂಬತ್ತು ಸಾವಿರ ಅಂತ ಹೇಳಿದ್ರು ಒಂದು ಲಕ್ಷ ಬಿಲ್ ಆದ್ರೂ ನಮಗೆ ಕಡಿಮೆ ಅಂದರೂ ಒಂದು ಅರವತ್ತರಿಂದ ಎಪ್ಪತ್ತು ಸಾವಿರ ಸಿಗುತ್ತೆ. ಮೂವತ್ತು ಸಾವಿರ ರೂಪಾಯಿ ನಾವು ಕೈಯಿಂದ ಹಾಕುವಂಥ ಅವಶ್ಯಕತೆ ಬರುತ್ತೆ. ಅದೇ ಬಂಪರ್ ಟು ಬಂಪರ್ ಇದ್ರೆ ನಾವು ಪ್ರೀಮಿಯಂ ಕಟ್ಟುವಾಗ ಒಂದು ಐದು ಸಾವಿರ ರೂಪಾಯಿ ಜಾಸ್ತಿ ಕಟ್ಬೋದು ಅಷ್ಟೇ. ಆದರೆ ನಮಗೆ ಗಾಡಿ ರೆಡಿಯಾಗಿ ಬರುವಾಗ ಬಂಪರ್ ಟು ಬಂಪರ್ ಇದ್ರೆ ನಮಗೆ ಸಣ್ಣ ಪ್ರೀಮಿಯಂ ಅಲ್ಲಿ ಎಷ್ಟಾದರೂ ನಮಗೆ ಒಂದು ಲಕ್ಷ ಎಂಬತ್ತು ಸಾವಿರ ಆದಲ್ಲಿ ನನಗೆ ಎಂಟು ಸಾವಿರ ರೂಪಾಯಿ, ನನಗೆ ಕರೆಕ್ಟ್ ನೆನಪು ಬರ್ತಾ ಇಲ್ಲ, ಬಟ್ ಹತ್ತು ಸಾವಿರ ರೂಪಾಯಿ ಒಳಗಡೆ ಅಷ್ಟೇ ನನಗೆ ಖರ್ಚಾಗಿರುವಂಥದ್ದು. ಆದ ಕಾರಣ ನಾನು ಹೇಳುವಂಥದ್ದು, ಯಾವುದೇ ಕಾರಣಕ್ಕೂ ಬಂಪರ್ ಟು ಬಂಪರ್ ಇದ್ರೆ ಅದನ್ನೇ ಕಟ್ಕೊಳ್ಳಿ. ಫಸ್ಟ್ ಪಾರ್ಟಿಗೆ ನೀವು ಪ್ರೀಮಿಯಂ ಕಡಿಮೆ ಬರುತ್ತೆ, ನನ್ನ ಗಾಡಿ ನನ್ನ ಕೈಯಲ್ಲಿ ನನ್ನ ಗಾಡಿಯನ್ನು ಆಕ್ಸಿಡೆಂಟ್ ಆಗಲ್ಲ, ಹಾಗಿಲ್ಲ ನಾನು ಜಾಗ್ರತೆಯಲ್ಲಿ ಹೋಗ್ತೇನೆ ಅಂತ ನೀವು ಎಷ್ಟೇ ಅನ್ಕೊಂಡ್ರು ಎದುರಿನಿಂದ ಬರುವವನು ಯಾವ ರೀತಿ ಬರ್ತಾನೆ ಅಂತ ಹೇಳುವಂಥ ಧೈರ್ಯ ಯಾರಿಗೂ ಇಲ್ಲ. ಇಲ್ಲ ನಮ್ಮ ಬ್ಯಾಡ್ ಲಕ್ಕಿಗೆ ನಮ್ಮ ಕೈಯಿಂದನೇ ಗಾಡಿ ಎಲ್ಲಾದ್ರೂ ಹೋಗಿ ಟಚ್ ಆಗ್ಬೋದು. ಅಂತ ಸಂದರ್ಭಗಳಲ್ಲಿ ನಾವು ಯಾವುದೇ ಕಾರಣಕ್ಕೂ ಒಂದೆರಡು ಮೂರು ಸಾವಿರ ನಾಲ್ಕು ಸಾವಿರಕ್ಕೆ ಕಂಜೂಸ್ ಮಾಡುವಂಥ ಇದನ್ನು ಬಿಟ್ಬಿಡಿ. ಏನಿದ್ರು ಫಸ್ಟ್ ಪಾರ್ಟಿನೇ ಇನ್ಶೂರೆನ್ಸ್ ಕಟ್ಕೊಳ್ಳಿ, ಇದು ಬಂಪರ್ ಟು ಬಂಪರೇ ಕಟ್ಕೊಳ್ಳಿ. ಎಲ್ಲಾದ್ರೂ ಬಂಪರ್ ಟು ಬಂಪರ್ ಮಾಡೋಕೆ ನಿಮ್ಗೆ ಆಪ್ಷನ್ ಇಲ್ಲ, ಫಸ್ಟ್ ಪಾರ್ಟಿ ಮಾತ್ರ ಇರೋದಿದ್ರೆ ಫಸ್ಟ್ ಪಾರ್ಟಿನೇ ಕಟ್ಕೊಳ್ಳಿ. ಥರ್ಡ್ ಪಾರ್ಟಿ ಮಾತ್ರ ಮಾಡ್ಕೊಂಡು ಸುಮ್ಮನೆ ಕೂರಬೇಡಿ. ನಾವೇನೋ ಲಾಭದ ಆಸೆಗಾಗಿ ನಿಮಗೆ ಹಳೆ ಗಾಡಿಗಳೆಲ್ಲ ಸುಮಾರು ಹತ್ತು ಸಾವಿರ ರೂಪಾಯಿ, ಹನ್ನೊಂದು ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿಲೆಲ್ಲ ನಿಮಗೆ ಇನ್ಶೂರೆನ್ಸ್ ಫಸ್ಟ್ ಪಾರ್ಟಿ ಸಿಗುತ್ತೆ. ಅಂದ್ರೆ ಎಂಟು ಸಾವಿರ ರೂಪಾಯಿಲೂ ಸಿಗುತ್ತೆ, ಇಲ್ಲ ಅಂತಲ್ಲ. ಕಡಿಮೆ ಅಂದ್ರೂ ಥರ್ಡ್ ಪಾರ್ಟಿ ಕಟ್ಬೇಕಂದ್ರೂ ನಿಮ್ಗೆ ಏನಿಲ್ಲ ಅಂದ್ರೂ ಒಂದು ನಾಲ್ಕು ಸಾವಿರ ರೂಪಾಯಿ ಕಟ್ಟುವಂತ ಅವಶ್ಯಕತೆ ಬರುತ್ತೆ. ನಾಲ್ಕು ಸಾವಿರ ಕಟ್ಟಿದವರಿಗೆ ಇನ್ನೊಂದು ನಾಲ್ಕು ಸಾವಿರ ಕಟ್ಟುವಂತ ದೊಡ್ಡ ವಿಷಯ ಆಗ್ಲಿಕ್ಕಿಲ್ಲ. ಕಾರು ಓಡಿಸುವವರಿಗೆ ಪೆಟ್ರೋಲ್ ಹಾಕಿ ನಾವು ಓಡಿಸ್ತೀವಿ ಒಂದು ವರ್ಷ, ಆದ ಕಾರಣ ಅದರಲ್ಲಿ ಇನ್ಶೂರೆನ್ಸ್ ಕಟ್ಟೋದ್ರಲ್ಲಿ ಏನು ಕಂಜೂಸ್ ಮಾಡ್ಲಿಕ್ಕೆ ನಿಲ್ಬೇಡಿ. ಎಲ್ಲಾದ್ರೂ ನಿಂತು ಸುಮ್ಮನೆ ನಾನು ಮಾಡಿ ಅಂದ್ರೆ ನನಗೆ ಇವಾಗ ಬಂಪರ್ ಟು ಬಂಪರ್ ಇದ್ದ ಕಾರಣ ನಾನು ಸ್ವಲ್ಪ ಸೇಫರ್ ಸೈಡ್ ನಿಂತಿದ್ದೀನಿ. ನನ್ನ ಗಾಡಿ ಈ ಸಲ ಹೋಗಿ ಒಂದು ವಿದ್ಯುತ್ ಕಂಬಕ್ಕೆ ಡಿಕ್ಕಿ ಆಯಿತು, ಅದರ ಖರ್ಚು ವೆಚ್ಚಗಳನ್ನು ನಾವು ಕೊಡುವಂತಹ ಅವಶ್ಯಕತೆ ಬಂತು, ಏನು ಮಾಡಲಿಕ್ಕೆ ಆಪ್ಷನ್ ಇರಲಿಲ್ಲ. ಚಾನ್ಸ್ ಏನಂತ ಅನ್ಕೊಂಡ್ರೆ ನಮಗೆ ಯಾರಿಗೂ ಏನೂ ಆಗಿಲ್ಲ, ಗಾಡಿಯಲ್ಲಿ ಇದ್ದವ್ರಿಗೆ ಏನಾಗಿಲ್ಲ, ಅದೊಂದು ಬೆನಿಫಿಟ್ ಅಂತಲೇ ಹೇಳ್ಬೋದು.
ಅದರ ಬಗ್ಗೆ ಮುಂದೆ ವಿಸ್ತಾರವಾಗಿ ಇನ್ನೊಂದು ವಿಡಿಯೋ ಮಾಡ್ತೀನಿ. ಗಾಡಿ ಆಕ್ಸಿಡೆಂಟ್ ಅಂತ ಹೇಳಬೇಕಾದ್ರೆ ಕೆಲವರು ತುಂಬ ಅಪ್ಸೆಟ್ ಆಗಿರ್ತಾರೆ, ಗಾಡಿ ಹಂಗಾಯ್ತು ಹಿಂಗಾಯ್ತು, ಇನ್ನು ಅದನ್ನು ಯೂಸ್ ಮಾಡಬಾರ್ದು. ಬಟ್ ನಾವು ಅದೆಲ್ಲ ನೋಡಬೇಕಾದ್ದು, ನಮ್ಮ ಗಾಡಿ ಆಕ್ಸಿಡೆಂಟ್ ಆದ್ರೂ ನಮ್ಗೇನು ಆಗಿಲ್ಲಲ್ವ ಅಂತ ಹೇಳುವಂಥ ವಿಚಾರದಲ್ಲಿ ನಾವು ಖುಷಿ ಪಡಬೇಕು. ದೊಡ್ಡ ಇದರಲ್ಲಿ ಆಗುವಂಥದ್ದು ಸಣ್ಣದರಲ್ಲಿ ಮುಗೀತಲ್ವ ಅಂತ ಹೇಳುವಂಥದ್ರಲ್ಲಿ ಖುಷಿ ಪಡಬೇಕು. ಆದ ಕಾರಣ ಇನ್ಶೂರೆನ್ಸ್ ಅಂತೂ ಬಂಪರ್ ಟು ಬಂಪರ್ ಇನ್ಶೂರೆನ್ಸ್ ಕಟ್ಕೊಳ್ಳಿ ಸಾಧ್ಯ ಆದರೆ. ಏನಾದರೂ ಸಾಧ್ಯ ಇಲ್ಲ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಒಂದು ಫಸ್ಟ್ ಪಾರ್ಟಿ ಆದರೂ ಕಟ್ಕೊಳ್ಳಿ ನಿಮ್ಮ ಸೇಫ್ಟಿಗೋಸ್ಕರ. ಇಲ್ಲಾಂದ್ರೆ ಕೆಲವರು ನೆಗ್ಲಿಜೆನ್ಸಿ ಇರುತ್ತೆ, ಪೊಲೀಸ್ನವರು ನಿಲ್ಲಿಸ್ತಾರೆ, ಅವರಿಗಾಗಿ ಮಾತ್ರ ಇನ್ಶೂರೆನ್ಸ್ ಕಟ್ಟೋಣ ಅಂತ ಹೇಳುವಂಥದ್ದು ಬೇಡ ಬಿಡಿ. ಎಲ್ಲಾದರೂ ಇನ್ಶೂರೆನ್ಸ್ ಇಲ್ಲದೇ ಇರುವಂತಹ ವೆಹಿಕಲ್ ಏನಾದರೂ ಆಕ್ಸಿಡೆಂಟ್ ಆದರೆ ನಿಮ್ಮ ಮನೆಯನ್ನೇ ಮಾರಾಟ ಮಾಡಿ ಆಪೋಸಿಟ್ ಪಾರ್ಟಿಯವರಿಗೆ ನೀವು ದುಡ್ಡು ಕೊಡುವಂತಹ ಸಂದರ್ಭ ಕೂಡ ಬರ್ಬೋದು. ಅದರಲ್ಲಿ ಒಂದು ನೀವು ಕೇರ್ಲೆಸ್ ಮಾಡ್ಕೋಬೇಡಿ. ಗಾಡಿ ಅಂತ ಹೇಳಿದ್ಮೇಲೆ ಖರ್ಚು ಇದ್ದೇ ಇರುತ್ತೆ, ಅದನ್ನು ಲೆಕ್ಕಾಚಾರ ಹಾಕೊಂಡು ಮಾತ್ರ ಗಾಡಿ ಓಡಿಸಿ. ಕೆಲವರು ಇರ್ತಾರೆ ಡಾಕ್ಯುಮೆಂಟ್ ರೆಡಿ ಮಾಡಿಡೋದೇ ಇಲ್ಲ, ಇನ್ಶೂರೆನ್ಸ್ ಏ ಪರವಾಗಿಲ್ಲ ಏನಾದರೂ ಮಾಡ್ಕೋಬೋದು ಅಂತೇಳಿ. ಲಾಸ್ಟ್ ಟೈಮ್ ನನ್ನ ಫ್ರೆಂಡೇ ಒಬ್ಬರದು ಇದೇ ರೀತಿ ಸಮಸ್ಯೆ ಆಗಿತ್ತು. ಅವರ ಪಾಪ ಒಂದು ದಿನ ಮೊದಲು ಅವ್ರದ್ದು ಇದು ಏನು ಪೊಲ್ಯೂಷನ್ ಲ್ಯಾಪ್ಸ್ ಆಗಿತ್ತು, ಮತ್ತೆಲ್ಲ ಪೆನಾಲ್ಟಿ ಅದನ್ನೆಲ್ಲ ಕಟ್ಟಿ ಏನೆಲ್ಲ ಮಾಡಿದ್ರು, ತುಂಬ ಅಂದರೆ ತುಂಬ ಒದ್ದಾಡಿದ್ರು ಪಾಪ ಅವರು. ಅವರು ಹೋಗ್ಬೇಕಂತ ಹೇಳಿದ್ರೆ ಒಂದು ಗಾಡಿ ಸಡನ್ ನಿಂತಿತ್ತು. ಆ ಗಾಡಿ ನಿಂತಲ್ಲಿ ಇವರು ನಿಲ್ಲಿಸಿದ್ರು, ಬ್ಯಾಕಿಂದ ಒಂದು ಬಸ್ ಬಂದು ಹೊಡೆದಿದ್ದು. ಈಗ ಇವರ ಗಾಡಿ ಫ್ರಂಟ್ ಮತ್ತು ಬ್ಯಾಕ್ ಎರಡು ಸೈಡು ಜಖಮ್ ಆಗಿತ್ತು, ಫುಲ್ ಹೋಗಿತ್ತು. ಸುಮಾರು ಎರಡೂವರೆ ಲಕ್ಷ ರೂಪಾಯಿಯಷ್ಟು ಇನ್ಶೂರೆನ್ಸ್ ಕ್ಲೈಮ್ ಆಗಿತ್ತು. ಆದರೆ ಕ್ಲೈಮ್ ಮಾಡ್ಬೇಕಂತ ಹೇಳಿದ್ರೆ ಅವರು ಅಷ್ಟೇ ಒದ್ದಾಡಿದ್ದಾರೆ, ಡಾಕ್ಯುಮೆಂಟ್ ಸರಿ ಇರಲಿಲ್ಲ, ಇನ್ಶೂರೆನ್ಸ್ ಇತ್ತು, ಬಂಪರ್ ಟು ಬಂಪರ್ ಇನ್ಶೂರೆನ್ಸ್ ಇತ್ತು, ಆದರೆ ಅವರಿಗೆ ಪೊಲ್ಯೂಷನ್ ಇರಲಿಲ್ಲ ಅಂತ ಹೇಳುವಂಥ ವಿಚಾರ. ಕೆಲವರು ಪೊಲ್ಯೂಷನಲ್ಲಿ ಕೂಡ ಕೆಲವೊಂದು ಕಂಪನಿಯವರ ಮೇಲೆ ಡಿಪೆಂಡ್ ಆಯ್ತದೆ. ಯಾವುದೇ ಒಂದು ಇನ್ಶೂರೆನ್ಸ್ ಕಂಪನಿ ಆಗಿರಲಿ ಅವರವರ ಒಂದೊಂದು ಕಂಪನಿಯವರ ಪ್ರೊಸೀಜರ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಕೆಲವೊಬ್ರು ಆ ಡಾಕ್ಯುಮೆಂಟ್ ಬೇಕು, ಈ ಡಾಕ್ಯುಮೆಂಟ್ ಬೇಕು, ಅದು ಹೇಗಾಯಿತು, ಅದರ ಅಲ್ಲಿ ಅಂದರೆ ಪೊಲೀಸ್ ಸ್ಟೇಷನಿಂದ ಲೆಟರ್ ಬೇಕು, ಕೇಸ್ ಮಾಡಿಲ್ಲ ಯಾಕೆ, ಜನರಿಗೆ ಏನಾಗಿದೆ, ಎಲ್ಲ ತುಂಬ ಎನ್ಕ್ವೈರಿ ಮಾಡ್ತಾರೆ. ಕೆಲವೊಬ್ಬರು ಬೇಗ ಬೇಗನೆ ಕ್ಲೈಮ್ ಕೊಡ್ತಾರೆ. ಬಟ್ ನನಗೆ ನಾನು ರಾಯಲ್ ಸುಂದರಮಲ್ಲೇ ಲಾಸ್ಟ್ ಇಯರಿಂದ ಕಟ್ತಾ ಇರುವಂಥದ್ದು. ಈ ಸಲ ನೋಡಬೇಕು ಇನ್ನು ಯಾವ ಕಂಪನಿಯಲ್ಲಿ ನನಗೆ ಪ್ರೀಮಿಯಂ ಅಡ್ಜಸ್ಟಲ್ಲಿ ಬರುತ್ತೆ ಅಂತ ಹೇಳ್ಕೊಂಡು. ನಾನು ನನ್ನ ಮೊದಲು ಒಂದು ಕ್ವಿಡ್ ಇತ್ತು, ಕ್ವಿಡ್ಡಲ್ಲಿ ಕೂಡ ಅಷ್ಟೇ ನಾನು ಒಂದು ವರ್ಷದಲ್ಲಿ ನಾಲ್ಕು ಸಲ ಕ್ಲೈಮ್ ಮಾಡಿಸಿದ್ದೆ ಕ್ವಿಡ್ಡಲ್ಲಿ. ಅಂದರೆ ರಾಯಲ್ ಸುಂದರಮ್ ಆದ ಕಾರಣ ನನಗೆ ನಾಲ್ಕು ಸಲ ಕ್ಲೈಮ್ ಕೊಟ್ಟಿದ್ರು. ರಾಯಲ್ ಸುಂದರಮ್ ನನಗಂತೂ ಒಳ್ಳೆ ಸಪೋರ್ಟ್ ಸಿಕ್ಕಿದೆ. ಆದ ಕಾರಣ ನಾನು ಅದೇ ಕಂಪನಿ ಬೆಟರ್, ಇದೇ ಕಂಪನಿ ಬೆಟರ್ ಅಂತ ಹೇಳೋದಲ್ಲ ಇಲ್ಲಿ. ಆದರೆ ನಾನು ಹೇಳುವಂಥದ್ದು ಇಷ್ಟೇ, ನೀವು ಮ್ಯಾಕ್ಸಿಮಮ್ ಇನ್ಶೂರೆನ್ಸಲ್ಲಿ ನೆಗ್ಲಿಜೆನ್ಸ್ ತೋರಬೇಡಿ. ಏನಿದ್ರು ಇನ್ಶೂರೆನ್ಸ್ ಒಂದು ಕಟ್ಟುವಂಥದ್ದು ಕಟ್ಕೊಂಡು ಸ್ವಲ್ಪನಾದರೂ ಸೇಫ್ ಆಗಿ ಡ್ರೈವಿಂಗ್ ಮಾಡ್ಕೊಳ್ಳಿ. ನಾವು ಎಷ್ಟೇ ಡ್ರೈ ಸೇಫ್ ಆಗಿದ್ರು ಆಪೋಸಿಟ್ ಸೈಡಿಂದ ಬರುವಂಥವ್ರು ಯಾವ ರೀತಿ ಇರ್ತಾರೆ ಅಂತ ಹೇಳುವಂಥ ವಿಚಾರ ನಮ್ಗೆ ಗೊತ್ತಿರೋದಿಲ್ಲ. ನಮ್ಮ ಬ್ಯಾಡ್ ಲಕ್ಗೆ ಕೆಲವೊಂದ್ಸಲ ಏನೆಲ್ಲ ಅನಾಹುತ ಆಗಿ ಹೋಗುತ್ತೆ. ನಮ್ಮ ಲಕ್ ಚೆನ್ನಾಗಿದ್ರೆ ಏನಾಗಲ್ಲ, ಬದುಕಿ ಬರ್ತೀವಿ ಅಂತ ಹೇಳುವಂಥ ಮಾತನ್ನ ಹೇಳ್ತಾ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನೀವೇನಾದರೂ ಇನ್ಶೂರೆನ್ಸ್ ಲ್ಯಾಪ್ಸ್ ಮಾಡಿಕೊಂಡು ಇನ್ಶೂರೆನ್ಸ್ ಕಟ್ಟದೆ ನೆಗ್ಲಿಜೆನ್ಸ್ ಮಾಡಿಕೊಂಡು ಈ ರೀತಿ ಏನಾದರೂ ಸಮಸ್ಯೆಗಳನ್ನ ಫೇಸ್ ಮಾಡಿದ್ರ, ಯಾವ ರೀತಿ ಫೇಸ್ ಮಾಡಿದ್ರಿ, ಎಷ್ಟು ಲಾಸ್ ಆಯಿತು ನಿಮಗೆ ಹೇಳೋದನ್ನ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ನೀವು ಹಾಕುವಂಥ ಪ್ರತಿಯೊಂದು ಕಮೆಂಟ್ ಕೂಡ ನಮಗೆ ಅತ್ಯಮೂಲ್ಯವಾಗಿರುತ್ತೆ. ಅದೇ ರೀತಿ ನಮ್ಮ ಈ ಚಾನಲಲ್ಲಿ ಬೇರೆ ಬೇರೆ ವೆಹಿಕಲ್ ರಿಲೇಟೆಡ್ ಆಗಿರ್ಬೋದು, ಟೂರಿಸಮ್ ಎಕ್ಸ್ಪ್ಲೋರ್ ಆಗಿರ್ಬೋದು, ಟೆಕ್ ಇನ್ಫಾರ್ಮೇಷನ್ ಆಗಿರ್ಬೋದು, ದೈನಂದಿನ ವ್ಲಾಗ್ಗಳಾಗಿರ್ಬೋದು, ಅಡುಗೆ ಮಾಹಿತಿ ಆಗಿರ್ಬೋದು, ಅಂದರೆ ಬೇರೆ ಬೇರೆ ನಮ್ಮ ದೈನಂದಿನ ವಿಚಾರಕ್ಕೆ ಇರುವಂತಹ ಬೇರೆ ಬೇರೆ ವಿಡಿಯೋಗಳು ಈ ಚಾನಲ್ ಬರಲಿಕ್ಕಿದೆ. ಎಲ್ಲ ವಿಡಿಯೋಗಳನ್ನ ಈಸಿಯಾಗಿ ಪಡೀಲಿಕ್ಕೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ರೆ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.